ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರಿಗೂ ಕೂಡ ನಮ್ಮ ಟೆಂಪಲ್ ಸ್ಟೋರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಹೋಗ್ತಾ ಇರೋದು ಬಂದು ಶ್ರೀ ಕರಿಬಸವೇಶ್ವರ ಗದ್ದಿಗೆ, ಅಂದರೆ ಉಕ್ಕಡಗಾತ್ರಿ ಅಜ್ಜಯ್ಯ ಅಂತಲೇ ಪ್ರಸಿದ್ಧಿಯಾಗಿರುವ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಈ ಕ್ಷೇತ್ರಕ್ಕೆ ಪ್ರಪಂಚದ ಮೂಲೆ ಮೂಲೆಯಿಂದನೂ ಕೂಡ ಭಕ್ತಾದಿಗಳು ಆಗಮಿಸ್ತಾರೆ. ಅಕ್ಕಪಕ್ಕ ರಾಜ್ಯಗಳಿರ್ಬೋದು, ಅಕ್ಕಪಕ್ಕ ಜಿಲ್ಲೆಗಳಿರ್ಬೋದು, ಪ್ರಪಂಚದಿಂದ ಎಲ್ಲೆಲ್ಲಿ ಮೂಲೆಯಲ್ಲಿರ್ತಾರೆ ಎಲ್ಲರೂ ಕೂಡ ಆಗಮಿಸ್ತಾರೆ. ಏಕೆಂದರೆ ಇದು ಅಷ್ಟು ಸುಪ್ರಸಿದ್ಧವಾದಂಥ ಕ್ಷೇತ್ರ ಅಂತಲೇ ಹೇಳ್ಬೋದು. ಯಾರು ದೆವ್ವಗಳು ಮೈ ಮೇಲೆ ದೆವ್ವಗಳು ಬರುತ್ತೆ, ಆತ್ಮಗಳಿದೆ, ಭೂತಗಳಿದೆ ಅಂದರೆ ಯಾರು ನಂಬಲ್ಲ. ದಯವಿಟ್ಟು ಇದನ್ನು ನೋಡಿ ಎಲ್ಲರೂ ಕೂಡ ನಂಬ್ತೀರಾ, ಯಾಕಂದರೆ ಅದು ಇರೋದು ಕೂಡ ನಿಜ. ಇಲ್ಲಿ ಅಜ್ಜಯ್ಯನ ಪವಾಡ ನಡೀತಾ ಇರೋದು ಕೂಡ ಖಂಡಿತ 100ಕ್ಕೆ 100 ನಿಜ ಅಂತಲೇ ಹೇಳ್ಬೋದು. ಈ ಕ್ಷೇತ್ರ ಇರುವುದು ನಮ್ಮ ಹರಿಹರದಿಂದ 39 ಕಿಲೋಮೀಟರ್ ಇದೆ. ಬೆಂಗಳೂರಿನಿಂದ 350 ಕಿಲೋಮೀಟರ್ ಇದೆ ಅಂತಲೇ ಹೇಳ್ಬೋದು. ನಾವು ಟ್ರೈನಲ್ಲಿ ಪ್ರಯಾಣಿಸಿದ್ರೆ ಬೆಂಗಳೂರಿಂದ ಹರಿಹರಕ್ಕೆ 350 ಕಿಲೋಮೀಟರ್ ಟ್ರೈನಲ್ಲಿ ಹೋಗಿ ಅಲ್ಲಿಂದ 39 ಕಿಲೋಮೀಟ್ರು ಬಸ್ ಅನುಕೂಲ ಎಲ್ಲ ಇರುತ್ತೆ. ಉಕ್ಕಡಗಾತ್ರಿ ಅಂತ ಹೇಳಿದ್ರೆ ಬಸ್ ಇದೆ, ಆಟೋ ಇದೆ, ಇಲ್ಲ ಓನ್ ವೆಹಿಕಲ್ ಇದ್ರೂ ಕೂಡ ಹೋಗ್ಬೋದು. ಇಲ್ಲಿ ಯಾವತ್ತಪ್ಪ ತುಂಬ ವಿಶೇಷ ದಿನಗಳು ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ದೆವ್ವಗಳು ಕೂಡ ಆತ್ಮಗಳು ಕೂಡ ಮೈ ಮೇಲೆ ಬಂದು ಮಾತಾಡುವಂಥ ಏಕೈಕ ಸ್ಥಳ ಅಂತಲೇ ಹೇಳ್ಬೋದು. ಏಕೆಂದರೆ ಇಲ್ಲಿ ಅಂಥ ಪವಾಡನೂ ಕೂಡ, ಅಜ್ಜಯ್ಯನ ಪವಾಡ ಕೂಡ ನಡೀತಾ ಇದೆ. ಏನಪ್ಪ ಇಲ್ಲಿ ಅಜ್ಜಯ್ಯನ ಪವಾಡ ಏನು ನಡೆಯುತ್ತೆ ಅಂತ ಹೇಳಿದ್ರೆ, 120 ವರ್ಷಗಳ ಹಿಂದೆ ಇಲ್ಲಿ ಸ್ಮಶಾನ ಇತ್ತು. ಇಲ್ಲಿ ಅಜ್ಜಯ್ಯ ಕೂತ್ಕೊಂಡು, ಇದೆಲ್ಲಿದೆ ಅಂದರೆ ತುಂಗಾ ನದಿ ದಡದಲ್ಲಿದೆ ದೇವಸ್ಥಾನ ಬಂದು, ಕ್ಷೇತ್ರ ಬಂದು, ಗದ್ದಿಗೆ ಬಂದು. ಇಲ್ಲಿ ಇವರು ಬಸವಜ್ಜ ಬಂದರು, ಧ್ಯಾನ ಮಾಡ್ತಾಯಿದ್ರು. ಧ್ಯಾನ ಮಾಡಿ ಅವರು ಜೀವಂತ ಸಮಾಧಿಯಾಗಿದ್ದಾರೆ. ಹಾಗಾಗಿ ಆದ್ದರಿಂದ ಈ ಕ್ಷೇತ್ರವನ್ನು ಶ್ರೀ ಕರಿಬಸವೇಶ್ವರ ಗದ್ದಿಗೆ ಅಂತಲೂ ಕೂಡ ಕರೆಯುತ್ತಾರೆ. ತುಂಬ ಪವಾಡಗಳು ಕೂಡ ನಡೆಯುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಅಜ್ಜಯ್ಯನಿಗೆ ಅಲ್ಲಿ ಪೂಜೆ ನಡೀತಾ ಇದ್ರೆ ಇಲ್ಲಿ ದೆವ್ವಭೂತಗಳು ತಾನಾಗಿ ತಾನು ಮೈ ಮೇಲೆ ಬಂದು ನೃತ್ಯಗಳು ಮಾಡ್ತಾ ಇರ್ತಾರೆ, ಕೂಗಾಡ್ತಿರ್ತಾರೆ, ಕಿರ್ಚಾಡ್ತಿರ್ತಾರೆ. ಯಾಕಂದರೆ ಅಜ್ಜಯ್ಯ ಅವ್ರ ಒಳಗಿರೋ ಆತ್ಮಗಳನ್ನ ಹೊರಗೆ ತಂದು ಅದನ್ನ ಹೋಗ್ಲಾಡಿಸ್ಲಿಕ್ಕೆ ಅವರು ಕೂಡ ಪ್ರಯತ್ನ ಮಾಡ್ತಾರೆ. ಅವರು ಒಂದು ಸಲ ಹೋಗ್ಬೋದು, ಇಲ್ಲ ಎರಡನೇ ಸಲ ಹೋಗ್ಬೋದು, ಇಲ್ಲ ತುಂಬ ದಿನಗಳ ಬಳಿಕ ನೋಡಿ ಸ್ವಲ್ಪ ಟೈಮ್ ತೊಗೊಂಡು ಕೂಡ ಅವು ಆತ್ಮಗಳು ಹೊರಗಡೆ ಬಿಡುಗಡೆ ಆಗುತ್ತೆ. ಅಲ್ಲೇ ತುಂಗಾ ನದಿ ದಡದಲ್ಲಿರೋದ್ರಿಂದ ಮೊದಲು ತುಂಗಾ ನದಿಗೆ ಹೋಗಿ ಸ್ನಾನ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಬಂದು ಅಲ್ಲಿ ಕಲ್ಲೊರ್ಸೋದು ಆ ಥರ ತುಂಬ ಎಲ್ಲ ಮಾಡ್ತಾರೆ. ಆ ಥರ ದೆವ್ವಗಳಿದ್ದರೆ ಅವ್ರಿಗೆ ಗೊತ್ತಿರುತ್ತೋ ಗೊತ್ತಿರಲ್ಲೋ ಗೊತ್ತಿಲ್ಲ, ಅನಾರೋಗ್ಯ ಸಮಸ್ಯೆ ಇರ್ಬೋದು, ಏನು ಕೆಲಸಗಳಾಗದೇ ಇರ್ಬೋದು, ಇಲ್ಲಾಂದರೆ ಮನೋರೋಗಿಯಾಗಿರ್ಬೋದು, ಇಲ್ಲ ಮಂಕಾಗಿರ್ಬೋದು. ಅವ್ರು ಏನು ಮಾಡ್ತಿರ್ತಾರೆ, ಅವ್ರು ಏನು ಮಾಡ್ತಾರೆ, ಅವ್ರಿಗೇನು ಪ್ರಪಂಚ ಜ್ಞಾನ ಇಲ್ಲ, ತುಂಬ ಮಂಕಾಗಿದ್ದಾರೆ, ಅವ್ರಿಗೇನೋ ಆಗಿದೆ ಅಂತ ಅನ್ನೋರು ಖಂಡಿತ ಇಲ್ಲಿ ಅಜ್ಜಯ್ಯನ ಕ್ಷೇತ್ರಕ್ಕೆ ಒಂದ್ಸಲಿ ಕರ್ಕೊಂಬಂದು ತುಂಗಾ ನದಿಲಿ ಸ್ನಾನ ಮಾಡಿಸಿ ಆಮೇಲೆ ಕಲ್ಲೊರ್ಸೋದ್ರಿಂದ ಖಂಡಿತ ಅಲ್ಲೇನಾದರೂ ಅವ್ರ ಮೈಯೊಳಗಡೆ ದೇಹದೊಳಗೆ ಏನಾದ್ರು ಆತ್ಮಗಳಿದ್ದರೆ 1 2 3 4 ಇರ್ಬೋದು, ಎಷ್ಟಾರು ಇರ್ಬೋದು, ಅವುಗಳು ಹಂಗೆ ಆಡಿಸ್ತಾ ಇರುತ್ತೆ. ಅವುಗಳಿದ್ರೆ ಖಂಡಿತ ಅಜ್ಜಯ್ಯ ಪರಿಹಾರ ಮಾಡಿ ಅವ್ರಿಗೆ ಒಳ್ಳೆ ಒಂದು ಆರೋಗ್ಯ ಕೊಟ್ಟು ಅವ್ರ ಸಮಸ್ಯೆಗಳನ್ನೆಲ್ಲ ದೂರ ಮಾಡುವಂಥವ್ರೆ ನಮ್ಮ ಕರಿಬಸವೇಶ್ವರ ಅಜ್ಜಯ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಅಜ್ಜಯ್ಯ ಅಂತಲೇ ಪ್ರಸಿದ್ಧಿಯಾಗಿದ್ದಾರೆ. ಹಾಗೆ ರಾತ್ರಿ ಕೂಡ ಇಲ್ಲಿ ಭಜನೆ ಕೂಡ ನಡೆಯುತ್ತೆ. ರಾತ್ರಿ 8ರಿಂದ 9 1 ಅವರ್ ಭಜನೆ ನಡೆಯುತ್ತೆ. ಆ ಭಜನೆ ಕೇಳಿದ್ರು ಅಷ್ಟೇ, ಅಲ್ಲೂ ಕೂಡ ಯಾರ ದೇಹದಲ್ಲಾರಿ ಯಾರಿಗೂ ಕೂಡ ಗೊತ್ತೇ ಇರಲ್ಲ ಇರುತ್ತೋ ಇರಲ್ವೋ ಅಂತ, ಏನೋ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಅವರು ಖಂಡಿತ ಇಲ್ಲಿ ಬಂದು ತುಂಗಾ ನದಿಲಿ ಒಂದ್ಸಲಿ ಸ್ನಾನ ಮಾಡಿ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದರೆ ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು. ಆವತ್ತಿನ ದಿನ ದೇವಭೂತಗಳು ಬಂದು ಖಂಡಿತ ಕಿರ್ಚಾಡ್ತಾರೆ, ಅವರು ನೃತ್ಯಗಳು ಮಾಡ್ತಾರೆ. ಅವ್ರು ಯಾವ್ಯಾವ ರೀತಿ ಅವ್ರಿಗೆ ಆಗುತ್ತೋ ಆ ರೀತಿಯೆಲ್ಲ ಅವರು ಪ್ರದರ್ಶನಗಳು ಕೂಡ ಮಾಡ್ತಾ ಇರ್ತಾರೆ. ಅಜ್ಜಯ್ಯ ಅದನ್ನ ಅವ್ರನ್ನೆಲ್ಲ ತುಳಿದು ಅವ್ರಿಗೆ ಒಂದು ಪರಿಹಾರ ಕೊಟ್ಟು ಆತ್ಮಗಳನ್ನ ಬಿಡುಗಡೆ ಮಾಡ್ತಾರೆ ಅಂತ ಎಲ್ಲರಿಗೂ ಕೂಡ ತುಂಬ ನಂಬಿಕೆ ಇದೆ. ಮತ್ತು ಇಲ್ಲಿ ಬಂದು ಉಳ್ಕೊಂಡು, ಯಾಕೆಂದರೆ ಒಂದಿನಕ್ಕೆ ಎರಡು ದಿನಕ್ಕೆ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು 4 ದಿನ, 5 ದಿನ, 15 ದಿನ, 20 ದಿನ ಅಲ್ಲಿ ರೂಮ್ಗಳ ವ್ಯವಸ್ಥೆಗಳು ಕೂಡ ಇದೆ, ಊಟದ ವ್ಯವಸ್ಥೆ ಕೂಡ ಇದೆ, ಉಳ್ಕೊಳ್ಳೋ ವ್ಯವಸ್ಥೆನೂ ಕೂಡ ಇದೆ. ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ಅಲ್ಲಿ ಬಂದು ಉಳ್ಕೊಂಡು ಅಜ್ಜಯ್ಯನ ಸೇವೆ ಮಾಡೋದ್ರಿಂದ ಅವ್ರ ದೇಹದೊಳಗಿರೋ ಆತ್ಮಗಳು ಕೂಡ ಹೊರಗೆ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅಲ್ಲಿ ಕಲ್ಲು ಒರೆಸ್ತಾರೆ, ಬೀಗಗಳು ಹಾಕಿಸ್ತಾರೆ, ಮತ್ತು ಇನ್ನೂ ಏನೇನೋ ಮಾಡಿಸ್ತಾರೆ. ಪೂಜೆಗಳು ನಡೀತಾ ಇರುತ್ತೆ ದಿನಕ್ಕೆ 2 ಸಲ. ಆ ಪೂಜೆಗಳಿಗೆಲ್ಲ ಭಾಗಿಯಾದ್ರಿಂದ ಆ ದೇಹದೊಳಗೆ ಎಂಥದ್ದೇ ಕೂಡ ಆತ್ಮಗಳಿದ್ರೂ ಕೂಡ ಹೊರಗೆ ಬಂದು ಆತ್ಮಗಳು ಹೊರಗಡೆ ಹೋಗಿ ಬಿಡುಗಡೆ ಮಾಡಿಸ್ತಾರೆ. ನಮ್ಮ ಪವಾಡ ಉಕ್ಕಡಗಾತ್ರಿ ಅಜ್ಜಯ್ಯ ಅಂತಲೇ ಹೇಳ್ಬೋದು. ಅಮಾವಾಸ್ಯೆ ಹುಣ್ಣಿಮೆಯಲ್ಲಂತೂ ಇಲ್ಲಿ ಕಾಲಿಡಲು ಜಾಗ ಇರಲ್ಲ, ತುಂಬ ಲಕ್ಷಾಂತರ ಜನ ಬಂದಿರ್ತಾರೆ. ಏಕೆಂದರೆ ದೆವ್ವ ಭೂತ ಇರೋರೇ ಅಂತಲ್ಲ, ಪ್ರತಿಯೊಬ್ಬರು ಕೂಡ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ನಮಗೇನೋ ಕಷ್ಟ ಇದೆ, ಅನಾರೋಗ್ಯ ಕಷ್ಟ ಇದೆ, ಇಲ್ಲ ನಮಗೇನೋ ಕೆಲಸಗಳಾಗ್ತಿಲ್ಲ ಅಂದರೂ ಖಂಡಿತ ಅಜ್ಜಯ್ಯನ ಕ್ಷೇತ್ರಕ್ಕೆ ಬನ್ನಿ. ಪವಾಡೆಗಳ ನಡೆದು ನಿಮ್ಮ ಜೀವನಗಳು ಕೂಡ ಬದಲಾವಣೆ ಆಗೋ ಅವಕಾಶ ಕೂಡ ಇರುತ್ತೆ, ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೇನಾದರೂ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಇದೇ ಥರ ಲೈಕು, ಶೇರು, ಕಮೆಂಟ್ ಮಾಡಿ. ಸ್ವಲ್ಪ ವೀಡಿಯೋಸ್ ನೋಡಿ, ನಮ್ಮ ವೀಡಿಯೋಸ್ಗೂ ಸ್ವಲ್ಪ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಇದೇ ಥರ ವೀಡಿಯೋಗಳು ಬರ್ತಾ ಇರುತ್ತೆ ಅಂತ ಹೇಳ್ತೀನಿ. ನನಗೊಂದು ತುಂಬ ಫೇವ್ರೇಟ್ ಜಾಗ ಅಂತಲೇ ಹೇಳ್ಬೋದು ಕರಿಬಸವಜ್ಜಂದು ಗದ್ದಿಗೆ ಅಂತ ಹೇಳಿದ್ರೆ. ಉಕ್ಕಡಗಾತ್ರಿ ಅಜ್ಜಯ್ಯ ಅಂದರೆ ಬಲು ಪ್ರಸಿದ್ಧಿ ಅಂತಲೇ ಹೇಳ್ತೀನಿ. ಇಲ್ಲಿ ಜನಗಳ ಮೇಲೆ ದೆವ್ವ ಭೂತಗಳಿಂದ ಅವರು ಅನುಭವಿಸುತ್ತಿದ್ದ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗಿ ಅವರು ಒಳ್ಳೆ ಮನುಷ್ಯರಾಗಿ ಒಳ್ಳೆ ಜೀವನ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅಂಥ ಪವಾಡ ನಡೆಯುವ ನಮ್ಮ ಈ ಉಕ್ಕಡಗಾತ್ರಿ ಅಜ್ಜಯ್ಯನ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye friends.